Hello, hi, welcome back to our channel. Please ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಸಿಂಪಲ್ಲಾಗಿ ಕಡಲೆ ಬೀಜ ಮತ್ತು ಅಲಸಂದೆ ಕಾಳನ್ನ ಬಳಸ್ಕೊಂಡು ನಾನು ಇಲ್ಲಿ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನಾನು ಇಲ್ಲಿ 2 ಗ್ಲಾಸ್ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. 2 ಗ್ಲಾಸ್ ರೇಷನ್ ಅಕ್ಕಿನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಈಗ 2 ಗ್ಲಾಸ್ ರೇಷನ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದೇ ಗ್ಲಾಸಲ್ಲೇ ನಾನು ಒಂದು 1/4 ಗ್ಲಾಸ್ ಆಗೋಷ್ಟು ನಾನು ಕಡಲೆ ಬೀಜನ ತೊಗೊಂಡಿದ್ದೀನಿ. ಅದಾದಮೇಲೆ ಹಾಗೂ ಅದೇ ಗ್ಲಾಸಲ್ಲಿ ಒಂದು 1/4 ಗ್ಲಾಸ್ ಆಗೋಷ್ಟು ಅಲಸಂದೆ ಕಾಳನ್ನ ತೊಗೊಂಡಿದ್ದೀನಿ. ನೀವು ನೋಡ್ಬೋದು, ಅಲಸಂದೆ ಕಾಳನ್ನ ಹಾಕ್ಕೋತಾ ಇದ್ದೀನಿ. ಅದೇ ಒಂದೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಒಂದೇ ಪಾತ್ರೆಗೇನೋ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು 2 ಸ್ಪೂನ್ ಆಗೋಷ್ಟು ನಾನು ಇಲ್ಲಿ ಕಡಲೆಬೇಳೆನ ತೊಗೊಂಡಿದ್ದೀನಿ. ಹಾಗೂ ಅದೇ ಗ್ಲಾಸಲ್ಲೇ ನಾನು ಒಂದು 1/4 ಗ್ಲಾಸ್ ಆಗುವಷ್ಟು ಅವಲಕ್ಕಿನ, ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ಹಾಗೂ ಇಲ್ಲಿ ಕಲರ್ಗೋಸ್ಕರ ನಾನು 2 ಸ್ಪೂನ್ ಆಗುವಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಪ್ಲೇಸಲ್ಲಿ ನೀವು ತೊಗರಿಬೇಳೆ ಸಹ ಹಾಕ್ಕೊಬೋದು. ಅದಾದಮೇಲೆ 1 ಸ್ಪೂನ್ ಆಗುವಷ್ಟು ಮೆಂತ್ಯನ ಸೇರಿಸ್ಕೊಂಡಿದ್ದೀನಿ. ಎಲ್ಲವನ್ನು ಹಾಕಿ ಒಂದು 2ರಿಂದ 3 ಬಾರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಾದಮೇಲೆ ಇದನ್ನು ಮುಳುಗೋ ಅಷ್ಟು ನಾನು ನೀರನ್ನ ಸೇರಿಸಿ ಒಂದು 8 ಅವರ್ಗಳ ಕಾಲ, ಒಂದು 8 ಗಂಟೆಗಳ ಕಾಲ ಚೆನ್ನಾಗಿ ನೆನೆಯೋಕ್ಕೆ ಬಿಡ್ತೀನಿ. ನೆಂದಾದಮೇಲೆ ನೀವು ನೋಡ್ಬೋದು, ನೋಡಿ ಈ ರೀತಿಯಾಗಿ ನಾವು ಏನು ಅಲಸಂದೆ ಕಾಳು ಹಾಕಿದ್ದೀವೋ ಅದು ಈ ರೀತಿಯಾಗಿ ಹೊಟ್ಟು ತೆಗಿಲಿಕ್ಕೆ ಸ್ಟಾರ್ಟ್ ಬರುತ್ತೆ. ಆ ಥರ 8 ಅವರ್ ನೆಂದರೆ ಕಂಪ್ಲೀಟಾಗಿ ನೆನೆಯುತ್ತೆ. ಆ ಟೈಮಲ್ಲಿ ನಾನು ಬೆಳಗ್ಗೆ ನೆನೆಸಿ ಸಾಯಂಕಾಲ ಈ ರೀತಿಯಾಗಿ ರುಬ್ತಾ ಇದ್ದೀನಿ. ಸೊ ಸ್ವಲ್ಪ ಜಾರಿಗೆ ಎಲ್ಲ ಮಿಕ್ಸು ತೊಗೊಂಡು ಅದಾದಮೇಲೆ ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ನೈಸಾಗಿ ನೀವು ನೋಡ್ಬೋದು ಈ ರೀತಿಯಾಗಿ ಗ್ರೈಂಡ್ ಮಾಡಬೇಕು. ಇಲ್ಲ ಅಂತಂದರೆ ನಿಮಗೆ ಕಾಳು ಮತ್ತು ಎಲ್ಲನೂ ಮಧ್ಯೆ ಮಧ್ಯೆ ಹಾಗೆ ಸಿಗ್ತಾ ಇರುತ್ತೆ. ಹಾಗಾಗಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಇದು ನುಣ್ಣಗೆ, ಅಂದರೆ ನಾವು ದೋಸೆ ಹಿಟ್ಟಿಗೆ ಯಾವ ರೀತಿ ನುಣ್ಣಗೆ ರುಬ್ತೀವಿ ಹಾಗಾಗಿ ಚೆನ್ನಾಗಿ ರುಬ್ಬಬೇಕು. ನೀವು ಬೇಳೆ ಮತ್ತು ಅದನ್ನೇ ರುಬ್ತೀನಿ ಅಂತಂದರೆ ಚೆನ್ನಾಗಿ ಗ್ರೈಂಡ್ ಆಗಲ್ಲ. ಹಾಗಾಗಿ ನಾನು ಎಲ್ಲನೂ ಒಂದೇ ಸಲ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಮಿಶ್ರಣನ ನಾನು ಚೆನ್ನಾಗಿ ಒಂದು ಸಲ ಕೈಯಲ್ಲಿ ಮಿಕ್ಸ್ ಮಾಡಿ ಈ ರೀತಿ ಒಂದು ಕುಕ್ಕರ್ನ ಪಾತ್ರೆ ಒಳಗಡೆ ಹಾಕಿ ಮುಚ್ಚಿಕ್ತಾ ಇದ್ದೀನಿ. ಯಾಕಂದರೆ ಚಳಿಗಾಲದಲ್ಲಿ ಹಿಟ್ಟು ಬೇಗನೆ ಉಬ್ಬೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಮಾಡಿದ್ರೆ ಚಳಿಗಾಲದಲ್ಲಿ ಬೇಗನೆ ಉಬ್ಬುತ್ತೆ ಹಿಟ್ಟು. ಹಾಗಾಗಿ ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಕವರ್ ಮಾಡಿ ಇಟ್ಟಿರ್ತೀನಿ. ನೀವು ನೋಡ್ಬೋದು ಬೆಳಗ್ಗೆ ಯಾವ ರೀತಿ ಉಬ್ಬಿದೆ ಅಂತ ಹಿಟ್ಟು ನೋಡ್ತಾ ಇದ್ದೀರಲ್ವ, ನೋಡಿ ಹೇಗಾಗಿದೆ ಅಂತ ಹಿಟ್ಟು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನೀವು ಮಾಡ್ಕೊಂಡು ನೋಡಿ ಒಂದು ಸಲ. ಇಷ್ಟ ಆಯಿತು ಅಂದರೆ, ಯೂಸ್ಫುಲ್ ಆಯಿತು ಅಂದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಕಾಳೆಲ್ಲ ಮಾಡಿರೋವಂಥ ದೋಸೆ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸ್ವಲ್ಪ ಸೈಡ್ಗೆ ತೆಗೆದಿಟ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಇಡೋದಾದರೆ ಈ ಹಿಟ್ಟನ್ನ ನಾನು ಉಪ್ಪು ಹಾಕ್ದೇ ಹಾಗೇ ಸ್ಟೋರ್ ಮಾಡ್ತಾಯಿದ್ದೀನಿ ಫ್ರಿಜ್ಜಲ್ಲಿ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟಿಗೆ ನಾನು ಇವಾಗ ಸ್ವಲ್ಪ ನೀವು ನೋಡ್ಬೋದು, ಇದು ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ದೋಸೆ ಗರಿ ಗರಿಯಾಗಿ ಬರೋದಕ್ಕೋಸ್ಕರ ಒಂದು ಚಟ್ನಿ ಬೌಲಲ್ಲಿ ಒಂದು 5ರಿಂದ 6 ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ಮೈದಾನ ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ನಿಮಗೇನಾದರೂ ಇದು ಗಟ್ಟಿ ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೊಬೇಕಾಗತ್ತೆ. ನೀವು ನೋಡ್ಬೋದು ಈಗ ರೆಡಿಯಾಗಿದೆ ಹಿಟ್ಟು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀವು ಕಾಳುಗಳೆಲ್ಲ ಹಾಕಿ ಮಾಡಿರೋದಕ್ಕೆ ನೀವು ಅಡುಗೆ ಸೋಡಾನ ಸೇರ್ಸೋಕ್ಕೆ ಹೋಗಬೇಡಿ. ಸೊ ಉಪ್ಪು ಹಾಕಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ, ಬಾಯಿಗೂ ಅಷ್ಟೇ ರುಚಿ ಕೊಡುತ್ತೆ. ಒಂದು ಸಲ ಈ ರೀತಿಯಾಗಿ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ಟವ್ ಮೇಲೆ ದೋಸೆ ತವನ ಇಟ್ಕೊಂಡಿದ್ದೀನಿ. ದೋಸೆ ತವಕ್ಕೆ ಫಸ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ನೀರನ್ನ ಚಿಮುಕಿಸ್ಬೇಕು. ನೀರನ್ನ ಚಿಮುಕ್ಸಾದ್ಮೇಲೆ ಈ ರೀತಿಯಾಗಿ ಈರುಳ್ಳಿಯ ಸಹಾಯದಿಂದ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿ ಪ್ಯಾನ್ನ. ಆವಾಗ ನಿಮಗೆ ದೋಸೆ ಅನ್ನೋದು ತುಂಬಾ ಗರಿ ಗರಿಯಾಗಿ ಹಾಗೆ ಎಲ್ಲೂ ಪ್ಯಾನ್ ಅಂದರೆ ತವಾಗೆ ಅಂಟ್ಕೊಂಡಿರೋ ಬರುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ನೋಡ್ಬೋದು ದೋಸೆ ಹಿಟ್ಟನ್ನ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟೂ ಹಾಕೊಬೋದು. ಇದು ನಿಮಗೆ ಕಾಳಿನ ದೋಸೆ ಆಗಿರೋದ್ರಿಂದ ಸ್ವಲ್ಪ ಕಲರ್ ನಿಮಗೆ ಕಮ್ಮಿ ಅಂತ ಅನಿಸ್ಬೋದು. ಸೊ ದೋಸೆ ಮಾತ್ರ ಟೇಸ್ಟ್ ಮಾತ್ರ ಅದ್ಭುತವಾಗಿ ಬರುತ್ತೆ. ನೀವು ನೋಡ್ಬೋದು ಗರಿ ಗರಿಯಾಗಿ ನಾವು ಏನು ಮೈದಾ ಹಾಕಿದ್ದೀವಿ ಅದರ ಕ್ರಿಸ್ಪಿನೆಸ್ ನಿಮಗೆ ತಿನ್ನಬೇಕಂದ್ರೆ ಗೊತ್ತಾಗುತ್ತೆ. ಸೊ ನೀವು ನೋಡ್ಬೋದು ದೋಸೆ ಎಷ್ಟು ಕಲರ್ಫುಲ್ಲಾಗಿ ಕೂಡ ಬಂದಿರುತ್ತೆ ಅಂತ. ನಾನು ಇವಾಗ ಸ್ವಲ್ಪ ಎಣ್ಣೆ ಮೇಲೆ ಹಾಕ್ಬಿಟ್ಟು ದೋಸೆನ ತಿರುಗಿಸಿ ಹಾಕೋತಾ ಇದ್ದೀನಿ. ದೋಸೆ ತಿರುಗಿಸಿ ಹಾಕಾದ್ಮೇಲೆ ನೀವು ನೋಡ್ಬೋದು ರೆಡಿಯಾಗಿದೆ ಇವಾಗ ದೋಸೆ. ಈ ದೋಸೆನ ನಾನು ಒಂದು ಸರ್ವಿಂಗ್ ಬೌಲ್ಗೆ ತಗೋತಾ ಇದ್ದೀನಿ. ಅದೇ ರೀತಿ ಉಳಿದಿರೋ ದೋಸೆ ಹಿಟ್ಟನ್ನು ಅಷ್ಟೇ, ಫಸ್ಟ್ ನಾನು ಇದನ್ನು ನೀರನ್ನ ಚಿಮುಕಿಸ್ಕೊಂಡು ಅದಾದಮೇಲೆ ಈರುಳ್ಳಿನ ಬಳಸ್ಕೊಂಡು ಸ್ಟವ್ನ ನೀರನ್ನೆಲ್ಲ ತೆಗೆದ್ಬಿಟ್ಟು ಅದಾದಮೇಲೆ ಮತ್ತೊಂದು ದೋಸೆನ ಹಾಕ್ಕೊಬೇಕು. ಈ ರೀತಿಯಾಗಿ ಹಾಕೋದ್ರಿಂದ ದೋಸೆ ತುಂಬಾ ಗರಿ ಗರಿಯಾಗಿ ಎಲ್ಲನೂ ನಿಮಗೆ ತವಾಗೆ ಅಂಟ್ಕೊಂಡಿರೋ ಬರುತ್ತೆ ದೋಸೆ. ಹಾಗಾಗಿ ಇವಾಗ ಮತ್ತೊಂದು ದೋಸೆ ಹಾಕಿ ನಾನು ಸ್ವಲ್ಪ ಎಣ್ಣೆನ ಮೇಲೆ ಹಾಕ್ಬಿಟ್ಟು ಈ ರೀತಿಯಾಗಿ ನಾನು ಮಗ್ಚಿ ಹಾಕೋತಾ ಇದ್ದೀನಿ ದೋಸೆನ. ಹಾಕ್ಕೊಂಡಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ದೋಸೆ ಯಾವ ರೀತಿ ಬಂದಿದೆ ಅಂತ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ ನೋಡಿ, ಎಷ್ಟು ಲೈಟ್ ವೆಯ್ಟ್ ಆಗಿದೆ ದೋಸೆ ಅನ್ನೋದು ಕೂಡ. ಸೊ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ, ಅದ್ಭುತವಾಗಿರುತ್ತೆ. ಒಂದೇ ಒಂದು ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಇಷ್ಟ ಆಯಿತು ಅಂದರೆ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.